Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಈ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ತಮ್ಮಲ್ಲಿ ನೋಡಿದರೆ. ಸೊ ಫ್ರೆಂಡ್ಸ್, ಇವತ್ತು ನಾನು ಎರಡು ಕ್ರೀಮ್ಗಳ ಬಗ್ಗೆ ತೋರಿಸ್ತಾ ಇದ್ದೀನಿ. ಸೊ ಪಾರ್ಟಿ, ಫಂಕ್ಷನ್, ಹೊರಗಡೆ ಆಗಿರ್ಬೋದು, ದೇವಸ್ಥಾನಕ್ಕಾಗಿರ್ಬೋದು, ಎಲ್ಲೇ ಹೋದರೂ ನೀವು ಫೌಂಡೇಶನ್, ಕೆಲವೊಬ್ಬರು ಜಾಸ್ತಿ ಫೌಂಡೇಶನ್ನ ಯೂಸ್ ಮಾಡ್ತಾರೆ. ಸೊ ಯೂಸ್ ಮಾಡದೇ ಇರೋರು ಯಾವ ರೀತಿಯ ಕ್ರೀಮ್ಗಳನ್ನು, ಅಂದರೆ ನೀವು ಒಂದು ಒಳ್ಳೆ ಮೇಕಪ್ ಲುಕ್ಕನ್ನು ಯಾವ ರೀತಿ ಕಡಿಮೆ ಬೆಲೆಯಲ್ಲೇ ಪಡ್ಕೊಳ್ಬೇಕು ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಎರಡು ಕ್ರೀಮ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಲೇ ಅನ್ಕೋಬೋದು. ಸೊ ನೋಡ್ತಾ ಇರ್ಬೋದು ನೀವು, ಒಂದು Fair and Lovely BB cream ಮತ್ತು ಇನ್ನೊಂದು Spinz BB cream. So shade ಬಂದುಬಿಟ್ಟು 01 ಇದು. ಆ್ಯಂಡ್ ಇದರ ಪ್ರೈಸ್ ಬಂದುಬಿಟ್ಟು ಫ್ರೆಂಡ್ಸ್, ಇದ್ರ ಪ್ರೈಸ್ ಬಂದುಬಿಟ್ಟು 72 ರುಪೀಸ್ ಸ್ಪಿಂಜ್ BB ಕ್ರೀಮ್ದು. ಹಾಗೆ ಇದರ ಪ್ರೈಸ್ ಬಂದುಬಿಟ್ಟು Fair and Lovely BB ಕ್ರೀಮ್ದು 99 rupees. So ನಿಮಗೆ ಎರಡು 100 ರುಪಿ ಒಳಗಡೆನೆ ಸಿಗುತ್ತೆ. ಸೊ ನೀವು ಯಾವ್ದು ಬೇಕಾದರೂ ಚೂಸ್ ಮಾಡಿ ತೊಗೊಂಡು ಬರ್ಬೋದು. ಸೊ ಫ್ರೆಂಡ್ಸ್, ಎರಡು ಕ್ರೀಮ್ಗಳು ಒಂದೊಂದು ಭಾಗಕ್ಕೆ ಹಚ್ಚಿ ತೋರಿಸ್ತೀನಿ. ಸೊ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಈ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಮುಂದೆ ಬರುವಂಥ ಎಲ್ಲ ರೀತಿಯ ವೀಡಿಯೋಸ್ಗಳ ನೋಟಿಫಿಕೇಷನ್ ತಕ್ಷಣ ನಿಮ್ಮ ಮೊಬೈಲ್ಗೆ ಬರುತ್ತೆ. ಸೊ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಫಸ್ಟಿಗೆ ನಾನು ಸ್ಪಿನ್ BB ಕ್ರೀಮನ್ನು ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಮಾರ್ಕೆಟ್ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಅಲ್ಲೆಲ್ಲ ಹೋಗ್ಬೇಕಂದ್ರೆ ಇಷ್ಟೇ ಕ್ರೀಮನ್ನು ಯೂಸ್ ಮಾಡಿ. ಸೊ ನೀವು ಫಂಕ್ಷನ್ಗಳಿಗೆ ಒಂಥರ ಅಂದರೆ ಪಾರ್ಟಿಗಳಿಗೆ ಹೋಗಬೇಕಾದ್ರೆ ಆ ಫೌಂಡೇಶನ್ ಲುಕ್ ನಿಮ್ಗೆ ಬೇಕಂತಂದರೆ ಸ್ವಲ್ಪ ಜಾಸ್ತಿನೇ ಕ್ರೀಮ್ನ ಬಳಸಿ. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು ಚೇಂಜಸ್ ಎಷ್ಟು ಚೇಂಜ್ ಆಗಿದೆ ಅಂತ. ಫ್ರೆಂಡ್ಸ್, ನಂದು ನಾರ್ಮಲ್ ಸ್ಕಿನ್ ಚೆನ್ನಾಗಿದೆ ಅಥವಾ ಈ ಮೇಕಪ್ ಸ್ಕಿನ್ ಚೆನ್ನಾಗಿದೆ ನೀವೇ ಕಮೆಂಟ್ ಮಾಡಿ ಹೇಳಿ.
ಇವಾಗ ನಾನು ಇನ್ನೊಂದು ಭಾಗಕ್ಕೆ Fair and Lovely BB ಕ್ರೀಮ್ನ use ಮಾಡ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗಿದೆ ಅಂತ. ಇದು ಸ್ವಲ್ಪ ಗೋಲ್ಡ್ ಲುಕ್ಕಲ್ಲಿ ಕಾಣ್ತಾ ಇದೆ, ಇದು ಸ್ವಲ್ಪ ವೈಟ್ ಆಗಿ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ನಿಮಗೆ ಡಿಫ್ರೆನ್ಸ್ ಕಾಣ್ತಾ ಇದೆ. ಇದು ಸ್ವಲ್ಪ ಆಯಿಲ್ ಫಿನಿಶ್ ಅಂತ ಆ ಟೈಪ್ ಅನ್ನಿಸ್ತಾ ಇದೆ, ಇದು ಮ್ಯಾಟ್ ಫಿನಿಶ್ ಅಂತ ಆ ಟೈಪ್ ಅನ್ನಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು. ಎರಡು ಪ್ರಾಡಕ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಯೂಸ್ ಮಾಡಿ ತೋರಿಸಿದ್ದೀನಲ್ವ. ಸೊ ನಾನು ಯೂಸ್ ಮಾಡಿ ತೋರಿಸಿದ್ದೀನಿ ಅಂತ ನೀವು ಯೂಸ್ ಮಾಡಬೇಕಂತ ಏನಿಲ್ಲ. ಬಟ್ ಎರಡೂ ಕ್ರೀಮ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಸೊ ನಿಮಗೂ ಕೂಡ ಒಂದು ಖರೀದಿ ಮಾಡಿ, ಚೆನ್ನಾಗಿ ಅನಿಸಿದರೆ ನೀವು ಕಂಟಿನ್ಯೂ ಮಾಡಿ ಫ್ರೆಂಡ್ಸ್. ನಾನು ಹೇಳಿದೆ ಅಂತ ಯೂಸ್ ಮಾಡಬೇಡಿ. ಸೊ ಚೆನ್ನಾಗಿ ಅನಿಸಿದ್ರೆ ಕಂಟಿನ್ಯೂ ಮಾಡಿ. ಸೊ ನನಗಂತೂ ತುಂಬಾ ಇಷ್ಟ ಆಗಿದೆ ಈ ಕ್ರೀಮ್ಸು. ನಿಜ ಹೇಳಬೇಕಂತಂದರೆ ನನಗೆ ಜಾಸ್ತಿ ಇದೆ Fair and Lovely BB cream ಜಾಸ್ತಿ ಇಷ್ಟ ಆಗಿತ್ತು ಅಂತ ಅನ್ನಿಸ್ತಾ ಇದೆ. ಬಟ್ ಇದು ಕೂಡ ಚೆನ್ನಾಗಿದೆ. ಯಾಕಂತಂದರೆ ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಇದು ನನಗೆ ಆಯಿಲಿ ಫೀಲ್ ಕೊಡ್ತಾ ಇದೆ. ಅಂದರೆ ಜಿಡ್ ಜಿಡ್ಡಾಗಿ ಅನ್ನಿಸ್ತಾ ಇಲ್ಲ, ಜಸ್ಟ್ ಸ್ಕಿನ್ಗೆ ಆಯಿಲ್ ನೋಡ್ತಾ ಇರ್ಬೋದು ನೀವು. ಇದು ಮ್ಯಾಟ್ ಫಿನಿಶ್, ಇದು ಆಯಿಲ್. ಸೊ ಇದು ನನಗೆ ಇಷ್ಟ ಆಯಿತು, ಕ್ರೀಮು ಇಲ್ಲ ಅಂತಲ್ಲ. ಸೊ ಡ್ರೈ ಸ್ಕಿನ್ ಇದ್ದವರು ಈ ಕ್ರೀಮ್ನ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಯಾವುದಂತಂದರೆ Spinz BB cream. So oily skin ಇದ್ದವರು ನೀವು Fair and Lovely BB ಕ್ರೀಮ್ನ use ಮಾಡಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ನೋಡಿದ್ರಲ್ವ, ಎರಡು ಕ್ರೀಮ್ಗಳು ತುಂಬಾ ಚೆನ್ನಾಗಿದೆ. ನಿಮಗೆ 100 ರೂಪಾಯಲ್ಲೇ ಸಿಗುತ್ತೆ ಇದು. ಸೊ ತೊಗೊಂಡು ಬಂದು ಯೂಸ್ ಮಾಡಿ. ಎರಡೂ ಕೂಡ ಚೆನ್ನಾಗಿದೆ ಪ್ರಾಡಕ್ಟು, ನನಗಿಷ್ಟ ಆಯಿತು. ಸೊ ನನಗೆ ಡ್ರೈ ಸ್ಕಿನ್ ಆಗಿರೋದ್ರಿಂದ ನನ್ನ ಸ್ಕಿನ್ಗೆ ಸ್ಪಿನ್ BB cream suit ಆಗುತ್ತೆ. ಬಟ್ ನನಗೆ ಇದು Fair and lovely BB cream ಸ್ವಲ್ಪ ಅಂದರೆ ಗೋಲ್ಡ್ ಲುಕ್ ಎಲ್ಲ ಕೊಡುತ್ತಲ್ಲ, ಸೊ ಹಾಗಾಗಿ ಇಷ್ಟ ಆಯಿತು. ಇದು ಕೂಡ ನೀವು ತುಂಬ ಅಂದರೆ ಆಡಾಗಿ ಮೇಕಪ್ ಮಾಡೋರಿಗೆ ಇದು ಸ್ಪಿನ್ BB cream ತುಂಬಾ ಸೂಟೇಬಲ್ ಆಗುತ್ತೆ. ಸೊ ನಾರ್ಮಲ್ಲಾಗಿ ಮೇಕಪ್ ಮಾಡೋರಿಗೆ ಇದು Fair and Lovely BB cream useful ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ನೋಡಿದ್ರಲ್ವಾ ಎರಡು ಕ್ರೀಮ್ಗಳ ಬಗ್ಗೆನೂ. ಸೊ ಫ್ರೆಂಡ್ಸ್, ಜಾಸ್ತಿ ನೀವು ಫಂಕ್ಷನ್ಗೆ ಪಾರ್ಟೀಸ್ಗೆ ಹೋಗೋದಾದರೆ ಸ್ವಲ್ಪ ಜಾಸ್ತಿ ಕ್ರೀಮ್ನೇ ಅಂದರೆ ಬಳಸಿ ಮೇಕಪ್ ಮಾಡ್ಕೊಳ್ಳಿ. ಸೊ ಇಲ್ಲೇ ನಾರ್ಮಲಾಗಿ ಹೊರಗಡೆ ಹೊರಟವರು ಸ್ವಲ್ಪ ಕ್ರೀಮ್ನ ಬಳಸಿ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದಾರಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.